ನಾನು ಆವಿಷ್ಕಾರ ಮಾಡಿದಂಥ ಒಂದು ಹೊಸ ಸಂಗೀತಶಾಸ್ತ್ರ, ಅದಕ್ಕೆ 20 ವರ್ಷ ಸಮಯ ಇಷ್ಟ. ಬಟ್ ನನ್ನ ಪುಣ್ಯ, ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯವರು ನನ್ನ ಕರೆದು ಅದೊಂದು ಥೀಸಿಸ್ ಮಾಡಿ ಅದಕ್ಕೊಂದು ಮಾನ್ಯತೆ ಕೊಟ್ಟಿದ್ದಾರೆ. ಈಗ ಮಾನ್ಯತೆ ಕೊಟ್ಟ ಆ ಶಾಸ್ತ್ರವನ್ನು ಮಂಡ್ಯದಿಂದ ಶುರು.
ಸರ್, ಚಂದನವನ ಇತ್ತೀಚೆಗೆ ತುಂಬಾ ಬ್ಲ್ಯಾಕ್ ಮಾರ್ಕ್ ಬರ್ತಾ ಇದೆ.
ಲೋಗ ಭುಜ ನೋಡ್ತದ ನಮ್ದು. ನಮ್ದು ಭುಜ ನೋಡ್ತದೆ.
ಅದು ಕೂಡ ದರ್ಶನ್ ಇಶ್ಯೂಸ್ ಒಂದು ಸರ್.
ಬೇಕಾ ಬೇಕಾ?
ಅಲ್ಲ ಅಲ್ಲ ಸರ್, ಸಾಕಷ್ಟು
ವಾಯ್ಸ್ ನೋಡ್ತಾ ಇಲ್ಲ, ಭುಜ ನೋಡ್ತದ ನಮ್ದು.
ಅದು ನೀನು ಹೇಳ್ಬೇಕು ಗೌಡ, ಸುಮ್ಗಿರು ಗೌಡ, ಬೇರೆ ಟೈಮಲ್ಲಿ
ಹಿರಿಯ ಕಲಾವಿದರು.
ಒಳ್ಳೆ
ಮಾತಾಡಪ್ಪ.
ಎಲ್ಲ ಕಾರಣ.
ಮ್ಯೂಸಿಕ್ಕು, ಒಳ್ಳೆ ನಾಲ್ವಡಿ ಕೃಷ್ಣರಾಜ ಒಡವೆ ಪ್ರಶಸ್ತಿ, ಅದ್ರ ಬಗ್ಗೆ ಮಾತು
ಅಲ್ಲ ಸರ್, ಒಂದು ಸಜೆಸ್ಟ್ ಕೊಡೋದಾದ್ರೆ ಸರ್, ಒಂದು ಮಾತು.
ಅಲ್ಲಪ್ಪ.
ಯಾಕೆ?
ಪದೇ ಪದೇ ಈ ರೀತಿಯ ಪುನರಾವರ್ತನೆ ಆಗ್ತಿದೆಯಲ್ಲ ಸರ್ ದರ್ಶನ್ ಅವರ ವಿಚಾರ. ಅಲ್ಲ ಸರ್, ಯಾಕೆಂದ್ರೆ ನೀವು ಕೂಡ ಚಂದನವನನ ಎಷ್ಟು ಕಷ್ಟಪಟ್ಟು ಕಟ್ಟಿದಿರಿ ಅಂತ ವಿವರಣೆ ಕೊಟ್ರಿ.
ಅಣ್ಣ, ನಾವು ನಿಂತ್ಕೋತೆ ಕಷ್ಟಣ.
ಆ ಚಂದನವನಕ್ಕೆ ಈ ರೀತಿ ಬ್ಲ್ಯಾಕ್ ಮಾರ್ಕ್ ಬರ್ತಿದೆಯಲ್ಲ.
ಇಲ್ಲಿ ಇವ್ರದ್ದು.
ಸಂಸ್ಕೃತದಲ್ಲಿ ಒಂದು ಒಳ್ಳೆ ಮಾತು, ಅತ್ಯುನ್ನತೆ ಪತನ. ಚಂದನವನ ಎಷ್ಟು ಕೀರ್ತಿಯನ್ನು ಗಳಿಸ್ತು, ಎಷ್ಟು ಪ್ರಶಸ್ತಿಗಳು, ಎಷ್ಟು ರಾಷ್ಟ್ರ ಪ್ರಶಸ್ತಿಗಳು, ಎಷ್ಟು ಗೌರವ, ಎಂತೆಂಥ ಪ್ರತಿಭಾವಂತರಿಗೆ ಕೊಟ್ಟು ಅಂದರೆ ಆ ಎತ್ತರಕ್ಕೆ, ಅಷ್ಟು ಎತ್ತರಕ್ಕೆ ಇರೋದು ಬೇಡ. ಎಲ್ಲೋ ಒಂದು ಕಡೆ ಅಲ್ಲಿಂದ ಕೆಳಗೆ ಬೀಳಬೇಕಾಗುತ್ತೆ. ಹಾಗಾಗೋದು ಬೇಡ. ಅಲ್ಲಿಂದ ಬಿದ್ದದ್ದು ಕೂಡ ಮತ್ತೆ ಹೇಳೋಕ್ಕೆ ಚಾನ್ಸ್ ಇದೆ. ಕೇರಳ ಚಿತ್ರೋದ್ಯಮ ಹೀಗೆ ಆಗಿದೆ, ಅದು ಈಗ ಉತ್ತಮದಲ್ಲಿ, ಅಂದರೆ ಕೆಳಗಿಂದ ಮೇಲೆ ಇದೆ. ಚಂದನವನ, ಅದು ಚಂದನವನ. ಒಂದು ಮಳೆಗೆ ಮರ ಒಣಗೋದ್ರೆ ಇನ್ನೊಂದು ಮಳೆಗೆ ಕಾಡು ಬೆಳೆದೇ ಬೆಳೆಯುತ್ತೆ. ನಾವು ಒಂದು ಸಣ್ಣದಾಗಿ ಯೋಚನೆ ಮಾಡೋದು, ನಾವು ಕಲಾವಿದರು, ಅದರಲ್ಲೂ ಸಿನಿಮಾ ಕಲಾ. ನಾವು ಸಿಟ್ಟು ಇದೆಯಲ್ಲ, ಸಿಟ್ಟು ಅದನ್ನು ಸ್ಕ್ರಿಪ್ಟ್ ಮಾಡೋದು ಅಲ್ವಾ? ದ್ವೇಷ ಇದೆಯಲ್ಲ, ಅದನ್ನು ಕ್ಯಾರೆಕ್ಟರ್ ಮಾಡೋದು. ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟ್ ಇಲ್ಲ, ದ್ವೇಷ ಅಂದರೆ ಅದೊಂದು ಕ್ಯಾರೆಕ್ಟರ್. ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೆ. ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಅಂತ, ನಿಜ ಜೀವನದಲ್ಲಿ ಕ್ಯಾರೆಕ್ಟರ್, ಇದು ಕಲಾವಿದರ ಕರ್ತವ್ಯ.
ಪದೇ ದರ್ಶನ್ ಅವ್ರನ್ನೇ ಹಿಂಬಾಲಿಸಿದ್ದೀರಾ ಅಂತಲ್ಲ ಸರ್ ಈ ಕಳಂಕ ಅನ್ನೋದು.
ದರ್ಶನ್ ನನ್ನ ಮಗು ಅಂತ ಹೇಳ್ತೀನಿ. ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ, ಆ ಮಗು ಕೂಡ ಅಷ್ಟೇ ನೋವು ತಿಂತಾ ಇರುತ್ತೆ. ನಾವು ಆತ ಕೊಟ್ಟಿರುವ ಕೊಡುಗೆ ಇದೆಯಲ್ಲ, ಆ ಕೊಡುಗೆ ಕಡೆ ನೋಡಬೇಕು. Okay, thank you.